ನಾವು ಅಪರಾಧ ವಿಭಾಗಕ್ಕೆ ಬಂದಿದ್ದೀವಿ. ಈಗ ತಾನೇ ಫೊರೆನ್ಸಿಕ್ ಲ್ಯಾಬ್ ಸಂಬಂಧಪಟ್ಟಂಗೆ ಏನೆಲ್ಲ ವಸ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನೋಡೋಣ ಬನ್ನಿ. ಈಗ ನಮ್ಮೊಂದಿಗೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಹಲವಾರು ವಸ್ತು ಪ್ರದರ್ಶನಗಳು ಮಾಡಿದ್ದಾರೆ. ಅದರಲ್ಲಿ ಇಲ್ಲಿ ಡೆಡ್ ಬಾಡಿ ಅನ್ನತಕ್ಕಂಥದ್ದು ಅಥವಾ ಕೊಲೆಯೋ ಅಥವಾ ಏನು ಅಂತಕ್ಕಂಥದ್ದು ಸಂಬಂಧಪಟ್ಟಂಗೆ ವಿಸ್ತಾರವಾಗಿ ವಿವರಣೆ ಮಾಡ್ತಾರೆ. ಮೇಡಮ್, ನಿಮ್ಮ ಹೆಸರು?
ಸರ್ ಚೇತನ ಸರ್.
ಚೇತನ.
ಹಾಂ
ಈ ಬಾಡಿ ಸಂಬಂಧಪಟ್ಟಂಗೆ ಏನು ಇದನ್ನ ಏನಕ್ಕೆ ನೀವು ಇದನ್ನ ವಸ್ತು ಪ್ರದರ್ಶನದಲ್ಲಿ ಇಟ್ಟಿದ್ದೀರಿ? ಸಾಕಷ್ಟು ಇಲ್ಲೆಲ್ಲ ಬ್ಯಾರಿಗೇಡ್ ತರ ಹಾಕಿದ್ದೀರಿ, ಎಲ್ಲವನ್ನೂ ಕೂಡ ಕೂಲಂಕುಷವಾಗಿ ಹೇಳ್ಬೋದಾ?
ಹಾಂ ಸರ್. ಸರ್ ಏನಂದ್ರೆ ಇವಾಗ ನಮಗೆ ಸಿಕ್ಕಿರೋದು ಕ್ರೈಮ್ ಸೀನ್ ಅಂತ. ಇವಾಗ ನಾವು ಈ ಥರ ಹಾಕ್ ಸೇಫ್ಟಿಗೆ ಹಾಕಿಲ್ಲ ಅಂದ್ರೆ ಇವಾಗ ನೀವು ಅವ್ರ ಪೇರೆಂಟ್ಸ್ ಆಗಿರ್ತೀರ.
ಹಾ ಹಾ
ಪೇರೆಂಟ್ಸ್ ಆಗಿರೋ ನೀವು ಬರ್ತೀರ, ಅಯ್ಯೋ ನನ್ನ ಮಗ ಸತ್ತೋಗಿದೆ ಅಂತ ಅಳುವಾಗ ಅವ್ರದ್ದು ಬಾಟ್ಲ್ ಆಗಿರ್ಬೋದು ಅಥವಾ ಬಾಟ್ಲಲ್ಲಿ ಸಿಕ್ಕಿರೋ ಫಿಂಗರ್ ಪ್ರಿಂಟ್ಸು ಸಲೈವಗಳೆಲ್ಲ ಹೊರಟೋಗ್ಬಿಡುತ್ತೆ.
ಹ್ಮ್
ಆ ಥರ ಆಗ್ಬಾರ್ದು ಅಂತ ಬಿಟ್ಟು ಈ ಥರ ಹಾಕಿದೀವಿ, ಈ ಥರ ಸೇಫ್ಟಿ ಮಾಡಿದೀವಿ.
ಹಾ ಹೌದು. ಹ್ಮ್ ಹ್ಮ್
ಇದೆಲ್ಲ ಎವಿಡೆನ್ಸ್ ಏನೇ ಆಗ್ಬಾರ್ದು. ಫಸ್ಟ್ ಅವನು ಇಟ್ಕೆಯಿಂದ ಒದಿರ್ತಾನೆ, ಅದು ಬ್ಲಡ್ ಎಲ್ಲ ಇದಾಗುತ್ತೆ.
ಹಾ
ಇವಾಗ ಅವನು ಇಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಬಾಡಿ ತೆಗೆದ್ಬಿಟ್ಟು ಬೇರೆ ಕಡೆ ಹಾಕಿರ್ಬೋದು.
ಹ್ಮ್
ಅವಾಗ ಇಲ್ಲೇ ಕೊಲೆ ಇರುತ್ತೆ, ಬ್ಲಡ್ ಎಲ್ಲ ನಮ್ಗೆ ಗೊತ್ತಾಗುತ್ತೆ. ಅದು ಬ್ಲಡ್ ನಾವು ತೊಳೆದ್ರು ಬ್ಲೂ ಸ್ಟೇನ್ ಅಂತ ಬರುತ್ತೆ. ಬ್ಲೂ ಸ್ಟೇನ್ ಹಾಕಿದಾಗ ಬ್ಲಡ್ ಅಂತ ನಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬಾಟಲ್, ಬಾಟಲ್ ಅಲ್ಲಿ ಅವನು ಕುಡ್ದಿರೋ ಕುಡ್ದಿರೋ ಕುಡಿಯೋ ಟೈಮಲ್ಲಿ ನಮ್ಗೆ ಸಿಕ್ಕಿರೋದು ಅನ್ಕೊಳ್ಳಿ, ಅವ್ನ ಫಿಂಗರ್ ಪ್ರಿಂಟ್ಸ್ ಇರುತ್ತೆ.
ನನ್ನ ಹೆಸರು Sahana,
ಹ್ಮ್
finger prints ಮತ್ತೆ saliva ಸಿಗ್ಬೋದು ಕುಡಿಯುವಾಗ.
second year B S C forensic science.
Next ಇವಾಗ ನಮ್ಗೆ ಇದು ನೈಫು, ನೈಫ್ ಅಲ್ಲಿ ಬಂದ್ಬಿಟ್ಟು ಇವಾಗ ನಮಗೆ ಅದರಲ್ಲಿ ಎಕ್ಸ್ಕ್ಯೂಸ್ ಮೀ ಸರ್,
ಓಕೆನಾ? ನಮಗೆ ಸಿಕ್ಕಿರೋ ಟಾಪಿಕ್ ಕ್ರೈಮ್ ಸೀನ್. ಕ್ರೈಮ್ ಸೀನಲ್ಲಿ ನಾವು ಫಸ್ಟ್ ಸರ್ ಯೂಸ್
ಹ್ಮ್
ಅಂದ್ರೆ ಇವಾಗ ಅದರಲ್ಲಿ ಫಿಂಗರ್ ಪ್ರಿಂಟ್ಸ್ ಸಿಗುತ್ತೆ. ನಾವು ಇವಾಗ ಪೊಲೀಸ್ಗಳೆಲ್ಲ ಹೆಂಗ್ ಮಾಡ್ತಾರೆ ಅಂದ್ರೆ ಕರ್ಚೀಫ್ ಇರುತ್ತಲ್ಲ, ಮೂವಿಲೆಲ್ಲ ತೋರಿಸ್ತಲ್ಲ, ಆ ಥರ ಮಾಡಂಗಿಲ್ಲ, ಎತ್ಕೊಳ್ಳೋಂಗಿಲ್ಲ.
ಹ್ಮ್ ಹ್ಮ್
ನಾವು ಬಂದ್ಬಿಟ್ಟು ಈ ಥರ ಲಿಫ್ಟ್ ಮಾಡ್ಬೇಕಾಗುತ್ತೆ
ಹ್ಮ್ ಏನಕ್ಕೆ ಹಂಗೆ ಮುಟ್ಬೇಕು? ಹಂಗೆ ಹಿಡ್ಕೊಂಡ್ರೆ ಫಿಂಗರ್ಗೋಸ್ಕರ ಹಂಗೆ ಮಾಡ್ತೀರಿ.
ಸರ್. ಇವಾಗ ಫಿಂಗರ್ ಪ್ರಿಂಟ್ಸ್ ಹೊರಟೋಗ್ಬಿಡುತ್ತೆ ಅವ್ರದ್ದು, ನಮ್ದು ಬಂದ್ಬಿಡುತ್ತೆ. ಹಾಂ, ನಾವು ಸಸ್ಪೆಕ್ಟ್ ಅಂತ
ಇಲ್ಲಿ ನಂತರದಲ್ಲಿ I one F D ಈ ಥರದ್ದೆಲ್ಲವನ್ನು ನೀವು ಮಾರ್ಕ್ ಮಾಡಿದ್ದೀರಿ, ಅದು ಏನು ಹೇಳ್ತದೆ?
ಸರ್. ಇವಾಗ ಬಾಡಿ ಫಸ್ಟ್ ಎವಿಡೆನ್ಸ್ ಎ ಅವನ್ ಬಾಡಿ ಅಲ್ವಾ, ಅದಕ್ಕೆ
ಹಾಂ ಎ ಹ್ಮ್ ಹ್ಮ್
ಅಂದ್ರೆ ಅದು ಸಿ ಸರ್. ಇವಾಗ ಎವಿಡೆನ್ಸ್ಗಳನ್ನ ನೀಟಾಗಿ ಲೈನಾಗಿ ಇಟ್ಕೋಬೇಕಲ್ವಾ, ಅದಕ್ಕೆ ಲೈನಾಗಿ ಇಟ್ಕೊಂಡಾಗ ನಮ್ಗೊಂದು ಐಡಿಯಾ ಸಿಗುತ್ತೆ.
ಹ್ಮ್
ಈ ಫಸ್ಟ್ ಇದನ್ನ ಎವಿಡೆನ್ಸ್ ಇದು ಮಾಡ್ಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ.
ಹ್ಮ್
ನೆಕ್ಸ್ಟ್ ಇವಾಗ ಇದಾಯ್ತಲ್ವಾ ಸರ್. ನೆಕ್ಸ್ಟ್ ಇವಾಗ ಟಿಕೆಟ್, ಟ್ರಾವೆಲ್ ಟಿಕೆಟ್, ಅವರು ಎಲ್ಲಿಂದ ಎಲ್ಲಿಗೆ ಬಂದಿರೋ ಅಂತ ಇದು ಮಾಡ್ಬೋದು.
ಹ್ಮ್
ನೆಕ್ಸ್ಟ್ ಅವ್ರು ಕಂಡಕ್ಟರ್ ಕೇಳಿದಾಗ ಇಲ್ಲ ಈ ವ್ಯಕ್ತಿ ಕೊಟ್ಟಿದ್ದೆ ನಾನು, ಮೇ ಬಿ ಯೂಸ್ ಇರ್ಬೋದು, ಮೇ ಬಿ ಅಂತ ಹೇಳ್ಬೋದು ಸರ್. ಅವಾಗ ಅವ್ರು ಊರಿಗೆ ಹೋದಾಗ ವಿಚಾರಿಸಿದಾಗ ಇಲ್ಲ ಇವರಿಬ್ರು ಜಗಳ ಆಗಿತ್ತು, ಅದಕ್ಕೆ ಅವರು ಎಲ್ಗೋ ಹೋದ್ರು ಅಂತ ಹೇಳ್ಬೋದು. ನೆಕ್ಸ್ಟ್
ಈಗ ಒಬ್ಬ ಕೊಲೆ ಮಾಡಿದಾನ ಗ್ರೂಪಲ್ಲಿ ಕೊಲೆ ಮಾಡಿದಾರ ಅಂತ ಹೆಂಗ್ ಕಂಡುಹಿಡಿಯೋದು?
ಸರ್ ಇವಾಗ ಫಿಂಗರ್ ಪ್ರಿಂಟ್ಸು, ಫುಟ್ ಪ್ರಿಂಟ್ಸು, cigarette ನೋಡ್ಬೋದು.
ಹ್ಮ್
ಇಲ್ಲೊಂದಿದೆ ಅಲ್ಲೊಂದಿದೆ, ಇಬ್ರು ಅಂತ ಕನ್ಫರ್ಮ್ ಆಗುತ್ತೆ ಸರ್.
ಹ್ಮ್ ಹ್ಮ್
ನೆಕ್ಸ್ಟ್ ನಮ್ಗೆ ಅದ್ರಲ್ಲಿ ಸಲೈವ ಸಿಗ್ಬೇಕಂದ್ರೆ ಎಂಜಿಲ್ ಸಿಗ್ಬೋದು. ಎಂಜಿಲ್ ಸಿಕ್ಕಾಗ ಡಿ ಎನ್ ಎ ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ ನಮಗೆ. ಅಂದ್ರೆ ಇವಾಗ ಇವಂದು ಅಂತ ಹೇಳ್ಬೋದು, ಬಟ್ ಇವ್ನು ಕೊಲೆ ಮಾಡಿದಾನೆ ಅಂತ ಹೇಳಕ್ಕಾಗಲ್ಲ ನಾವು. ನೆಕ್ಸ್ಟ್ ಬಾಟಲ್ಸು ಅಷ್ಟೇ. ಇವಾಗ ಎರಡು ಬಾಟಲ್ ಇದೆ ಬಿಡಿ, ಒಂದು ಬಾಟಲ್ ಆದ್ರೆ ಸಾಕು, ಒಂದಲ್ಲೇ ಫಿಂಗರ್ ಫಿಂಗರ್ ಪ್ರಿಂಟ್ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಇವಾಗ ಅದು ಅವಂದಾಗಿರ್ಬೋದು, ಇದು ಇನ್ನೊಬ್ಬ ಕೊಲೆ ಮಾಡಿರೋದಾಗಿರ್ಬೋದು. ಸೊ ಎರಡೂ ತಗೊಂಡೋಗ್ಬೇಕು. ಹಿಂಗೆ ತಗೊಂಡೋಗ್ಬೇಕು ಅಂದ್ರೆ ಈ ಥರ ಅದು ಬಿಟ್ಬಿಟ್ಟು ಈ ಥರ ಎತ್ಕೊಂಡು ಹೋಗ್ಬಿಟ್ರೆ ಫಿಂಗರ್ ಪ್ರಿಂಟ್ಸ್ ಎಲ್ಲ ಹಾಳಾಗೋಗುತ್ತೆ. ಈ ಥರ ತಗೊಂಡು ಹೋದಾಗ ಫಿಂಗರ್ ಪ್ರಿಂಟ್ಸು ಇದಾಗಿರುತ್ತೆ, ಮತ್ತೆ ಹಿಂಗೆ ಇದಾದಾಗ ಬಿದ್ರು ಹೊರಟೋಗಲ್ಲ. ನೆಕ್ಸ್ಟ್ ಈ ಥರ ಈ ಥರ ಪ್ಯಾಕ್ ಮಾಡ್ಬೇಕು. ಈ ಥರ ಹಿಂಗೆ ಪ್ಯಾಕ್ ಮಾಡಿ ಸೀಲ್ ಹಾಕ್ಬಿಟ್ಟು ಲ್ಯಾಬಿಗೆ ಕಳಿಸ್ಬೇಕು. ಲ್ಯಾಬಿಗೆ ಕಳಿಸಿದಾಗ ಡಿ ಎನ್ ಎ ಟೆಸ್ಟ್ ಅಲ್ಲಿ ಏನು ಹೇಳ್ತಾರೆ, ಇವ್ರು ಮಾಡಿರೋದು ಅಂತ ಹೇಳುತ್ತೆ. ನಾವು ಇವನೇ ಮಾಡಿರೋ ಅಂತ ಹೇಳಕ್ಕಾಗಲ್ಲ. ಸೊ ನಾವು ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡಬೇಕು. ನೀನು ಆ ಟೈಮಲ್ಲಿ ಏನಿದೆ, ನಿನ್ನ ಫಿಂಗರ್ ಪ್ರಿಂಟ್ ಸಿಕ್ಕಿದೆ, ಆ ಟೈಮಲ್ಲಿ ಏನಕ್ಕಿದೆ, ಎಲ್ಲಿದ್ದೆ, ಯಾರಿದ್ರು ನಿನ್ನ ಜೊತೆ ಅಂತೆಲ್ಲ ಕೇಳ್ಬೋದು. ಅವಾಗ ಇಲ್ಲ, ನಾನು ಇದು ಮಾಡೋದು, ನನ್ನ ಫ್ರೆಂಡ್ಸ್ ಮಾಡೋದು ಅಂತ ಹೇಳ್ಬೋದು. ಆ ಫ್ರೆಂಡ್ಸ್ ಯಾರ್ಯಾರು ಅಂತ ತಿಳ್ಕೊಂಡು ಅವ್ರ ಹತ್ರ ಹೋದಾಗ, ಸರ್ ಹಿಂಗೆ ಜಗಳ ಆಗಿತ್ತು, ಹಿಂಗೆ ಚುಚ್ಚಿದೆ ಅಂತ ಒಪ್ಕೋಬೋದು. ಒಪ್ಕೊಳ್ಳಿಲ್ಲ ಅಂದ್ರೆ ಎಲ್ಲಾರು ಯಾಕೆ ನೀವೆಲ್ಲ ಯಾಕೆ ಅಲ್ಲಿದ್ರಿ ಅಂತ ಎಲ್ಲ ಕ್ವಶನ್ ಮಾಡ್ಬೋದು. ಅವಾಗ ಕ್ರಾಸ್ ಕ್ವಶನ್ ಕೇಳಿದಾಗ,
ಅಂದ್ರೆ ಓವರ್ ಆಲ್ ಕೊಲೆ ಯಾರ್ಯಾರು ಮಾಡಿದ್ದಾರೆ, ಯಾರೆಲ್ಲ ಭಾಗಿಯಾಗಿದ್ದಾರೆ ಅಂತ ಒಂದು ಸೈಂಟಿಫಿಕ್ ಆಗಿ, ಅಂದ್ರೆ ಸೈನ್ಸ್ ಫೊರೆನ್ಸಿಕ್ ಲ್ಯಾಬ್ ಇಂದ ಕಂಡುಹಿಡಿತಾ ಇದೆ ಅಪರಾಧನ ಮಾಡಿರ್ತಕ್ಕಂಥದ್ದು.
ಹಾಂ ಸರ್, ಐಡಿಯಾ ಅಂತ ಸಿಗುತ್ತೆ. ಹಾಂ
Thank you madam. ನಿಮ್ಮ ಹೆಸರು ಮತ್ತೆ?
ಹಾಂ ಚೇತನ ಸರ್.
ಓಕೆ.